ಯಾರಿದ್ದಾರೆ ಮನೆಯಾಗ? ಯಾರು ಕಾಣಿಸ್ತಾ ಇಲ್ವಲ್ಲ? ಲೇ ಜಯಿ, ಜಯಿ.
ಏನ್ ಕರ್ದಿದ್ದು? ಹಾ?
ಏನೂ ಇಲ್ಲ, ಮನೆಗೆ ಯಾರು ಇರ್ಲಿಲ್ವಲ್ಲ, ಅದಕ್ಕೆ ಯಾರು ಇಲ್ವಲ್ಲ ಅಂತ ನೋಡ್ತಿದ್ದೆ. ಎಲ್ಗೋದ್ರು? ಹಾಂ, ಶ್ರೀದೇವಿ, ಮಂಜಿ, ಸುಂದ್ರ ಯಾರು ಕಾಣಿಸ್ತಾ ಇಲ್ಲ?
ಸುಂದ್ರನು ಮಂಜಿನು ಎಲ್ಲ ದೇವಸ್ಥಾನದಕ್ಕ ಎಲ್ಗೋ ಹೋಗ್ ಬರ್ತೀವಿ ಅಂತ ಹೋದ್ರು. ಆ ಶ್ರೀದೇವಿ ಎಲ್ಗ್ ಹೋದ್ಲ ಏನೋ ಯಾರಿಗ್ ಗೊತ್ತು, ನನಗಂತೂ ಗೊತ್ತಿಲ್ಲ. ಹಾ, ನೀನ್ ರವಿ ಇನ್ನೇನು ಹೊಲ್ತಕ್ಕ ಎಲ್ಗೋ ಹೋಗಿರ್ತಾನೆ, ಈಗ ಬರ್ತಾನೇನೋ. ನಿಮ್ಮ ಅಮ್ಮಯ್ಯ ಅದು ಎಲ್ಗೋ ಕುಗ್ರಿಸ್ಕೊಂಡವಳು ಏನೋ ಯಾರಿಗ್ ಗೊತ್ತು, ನನಗೇನು ಹೇಳೋಗ್ತಾಳ ಯಮ್ಮ? ಹಾ.
ಅಯ್ಯಯ್ಯ, ಒಂದು ಪ್ರಶ್ನೆ ಕೇಳಿದ್ರೆ ಈಡುದ್ದ ಉತ್ತರ ಕೊಡ್ತೀಯ ಅಲ್ವಿ? ಹಾಂ ಹಾಂ, ಅಲ್ಲ, ಅದೇ ಆಸ್ತಿನ ಭಾಗ ಮಾಡೋಣ ಇವತ್ತು ಅಂತಾನ, ಅದಕ್ಕೇನೆ ಎಲ್ಲರೂ ಇದ್ದಿದ್ರೆ ಚೆನ್ನಾಗಿರೋದು ಅಂತಾನ.
ಹೌದಾ, ಆಸ್ತಿ ಭಾಗ ಮಾಡ್ತೀಯ ಇವತ್ತು? ಅಯ್ಯೋ, ಎಲ್ಗೋ ಹೋಗಿದ್ದಾರೆ, ಈಗ ತಾನೇ ಹೋದ್ರು. ನಂದು ಆಲೆ ಇಲ್ಲ, ಈಗ ತಾನೇ ಅಲ್ಲ, ಆಲೆ ಒಂದು ಗಂಟೆ ಆತೇನಪ್ಪ ಅವ್ರು ಹೋಗಿ. ಈಗ ಬರ್ತಾರೆ ಈಗ್ಲಾಗ್ಲನ. ಇರು, ಹಂಚ್ಕೊಡುವಂತೆ. ನಾನು ಹೋಗಿ ಕರ್ಕೊಬರ್ತೀನಿ ದೇವ್ರ ಗುಡಿ ತೆಗಿದ್ರೆ. ಹಾ.
ಏನೇ ಇಷ್ಟೊಂದು ಖುಷಿ ಪಡ್ತಾ ಇದೆಯಾ? ಮಕ್ಕಳು ಬೇರೆ ಹೋಗ್ತಾರೆ ಅಂದರೆ ತಂದೆ ತಾಯಿಗಳಿಗೆ ಬೇಜಾರಾಗುತ್ತೆ. ಒಂದೇ ಮನೆ ಮಕ್ಕಳು ಎರಡು ಮನೆ ಆಗ್ತಾ ಇದಾವಲ್ಲಪ್ಪ ಅಂತ. ನೀನು ನೋಡಿದ್ರೆ ಖುಷಿ ಖುಷಿಯಿಂದನ ಬೇರೆ ಕೊಡ್ತೀಯ ಏನು ಅಂತ ಕೇಳ್ತಾ ಇದ್ಯಾ? ಹಾಂ, ಏನಿದೆಲ್ಲ ನಾನು ನಿಂದೇನೆ ಪ್ಲಾನಾ? ನೀನೇನ ಸುದ್ರಗೂ ಮಂಜಿಗೂ ಎಲ್ಲ ಹೇಳ್ಕೊಟ್ಟಿರೋದು ಭಾಗ ತಾಳ್ರಿ ಅಂತನಾ? ಹಾಂ.
ಅಯ್ಯ, ಏನೋ ಹೇಳ್ದೆ, ಯಾವತ್ತಿದ್ರು ಬೇರೆ ಹೋಗ್ಬೇಕು ತಾನೆ. ನಾನೇನು ಯಾರಿಗೂ ಹೇಳ್ಕೊಟ್ಟಿಲ್ಲಪ್ಪ, ನಾನೇ ಹೇಳ್ಕೊಡಕ್ ಹೋಗೋಣ? ಅವರಾಗೆ ಅವ್ರು ಇಷ್ಟಪಟ್ಟು ಭಾಗ ಕೇಳಿದ್ದಾರೆ, ನೀನು ಇವತ್ತು ಕೊಡ್ತೀನಿ ಅಂತ ಹೇಳ್ತಾ ಇದ್ಯಾ. ಇಷ್ಟು ದಿನ ಅವಳು ಮಂಜಿನಿ ನನ್ನೇ ಕೇಳೋಳು, ಏನತ್ತೆ ಅತ್ತೆ ಭಾಗ ಅಲ್ಲ ಮಾವ ಭಾಗ ಕೊಡ್ತೀನಿ ಅಂತ ಹೇಳಿ ಹೇಳಿ ಎಷ್ಟೊಂದು ದಿನ ಆಯ್ತು, ಯಾಕ ಅದ್ರ ಬಗ್ಗೆ ಮಾತೇ ಆಡ್ತಾ ಇಲ್ಲ, ಕೇಳತ್ತೆ ಅಂತಿದ್ಲು. ನನಗೆ ಬೇಡಮ್ಮ ಸವಾಸ, ನಿಮ್ಮ ಅವನೇನೆ ಯಾವತ್ತಾದ್ರೂ ಒಂದ್ ದಿವಸ ಯೋಚನೆ ಮಾಡಿ ಭಾಗ ಹಂಚ್ಕೊಡ್ತಾರೆ, ಸುಮ್ಮನಿರು ಅಂತ ಹೇಳಿದ್ದೆ. ಅದಕ್ಕೆ ನಗು ಬಂತು, ನಕ್ಕದೆ. ಅಯ್ಯ, ನೀನ್ ಯಾಕೆ ಹಂಗಾಡ್ತಾ ಇದ್ಯಾ? ಎಲ್ಲದಕ್ಕೂ ಅದೇನೋ ಹೇಳ್ತಾರಲ್ಲ, ನಾನೇ ಕಾರಣ ಅಂತಾನ. ಹಾ, ಅದೇನೋ ಹೇಳ್ತಾರಲ್ಲಪ್ಪ, ಎಲ್ಲ ಶನಿಗಳಿಗೂ ಶನೀಶ್ವರನೇ ಕಾಟ ಅಂತಾನೆ, ಎಲ್ಲ ಕೆಟ್ಟದಾಗದಕ್ಕೂ ಶನೀಶ್ವರನೇ ಕಾಟ ಅಂತಾನ. ಹಂಗೆ ಎಲ್ಲದಕ್ಕೂ ನಾನೇ ಕಾರಣ ಮಾಡ್ತಾ ಇದೆಯಲ್ಲ ನೀನು, ನಾನೇ ಕಾರಣ ನಂಗೆ, ಸುಮ್ಮನಿರು. ಹಾ, ಏನೋ ಗೋವಿಂದ?
ಏನಿಲ್ಲಮ್ಮ, ಅದೇ ಬೇರೆ ಕೊಡ್ತೀನಿ ಅಂತ ಹೇಳಿದ್ನಲ್ವಾ, ಅದಕ್ಕೆ ಇವತ್ತು ಹಂಚ್ಬಿಡೋಣ ಅಂತಾನ. ಹೊಲ ಮನೆ ಎಲ್ಲನ ಇಬ್ರಿಗೂ, ಸುಂದ್ರಗೂ ರವಿಗೂ ಇಬ್ರಿಗೂ ಅರ್ಧ ಅರ್ಧ ಸಮ ಸಮ ಹಂಚನ ಅಂತಾನ.
ಓ ಹೌದೇನು, ಹಂಚ್ತೀಯ? ಅಯ್ಯೋ, ಜೊತೆಗೆ ಇದ್ದಿದ್ರೆ ಚೆನ್ನಾಗಿರೋದಪ್ಪ.
ಹೋಗ್ಲಿ ಬಿಡಮ್ಮ, ಯಾಕೆ ಅವರು ಇಷ್ಟಪಟ್ಟಿದ್ದಾರೆ ಬೇರೆ ಹೋಗೋಣ ಅಂತನ. ನಾವು ಬೇಡ ಅನ್ನೋದು ಬೇಡ. ಹಾಂ, ಅವ್ರವ್ರು ತಗೊಂಡ್ರೆ ಜವಾಬ್ದಾರಿ ಬರುತ್ತೆ, ಇನ್ನು ಚೆನ್ನಾಗಿ ದುಡ್ದು ಸಂಪಾದನೆ ಮಾಡ್ತಾರೆ ಅವರು. ಹಾಂ.
ಓ ಬಂದ್ರಲ್ಲ ಸುಂದ್ರನೂ ಮಂಜಿನು, ಬರ್ರಿ ಕಡೆಗೆ ಬರಪ್ಪ. ಮಂಜಿ ಬಾರೆ, ನಿನ್ನ ಆಸೆ ಅಂತಾನೆ ನಿಮ್ಮ ಮಾವ ಇವತ್ತು ಆಸ್ತಿನ ಹಂಚ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ, ಬಾ. ಹಾ ಹೌದಾ ಅತ್ತೆ? ಹೌದಾ ಮಾವ, ಇವತ್ತು ಆಸ್ತಿ ಹಂಚ್ಕೊಡ್ತೀರಾ?
ಹ್ಞೂನಮ್ಮ, ಹಂಚ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ, ಬರ್ರಿ. ಹಾಂ, ಎಲ್ಲಿ ಅವರು? ರವಿನೂ ಶ್ರೀದೇವಿ ಬರಲಿಲ್ಲ, ಎಲ್ಗೋದ್ರಮ್ಮ?
ರವಿ ಮಾವ ಎಲ್ಲ ಹೊಲ್ದ ಹತ್ರ ಹೋಗಿರ್ಬೇಕು. ಶ್ರೀದೇವಿ ಎಲ್ಲಿಗೆ ಹೋಗಿದ್ದಾಳೋ ಗೊತ್ತಿಲ್ಲ ನನ್ಗೆ.
ಅಮ್ಮ ಕುತ್ಕೊಳ್ಳಮ್ಮ, ನೀನು ಕುತ್ಕ.
ಕುಕ್ಕಣ್ಣಪ್ಪ, ರವಿನು ಶ್ರೀದೇವಿ ಬರ್ಲಿ, ನೀನು ಕುಕ್ಕ. ಹಾ.
ಸುಂದ್ರ, ಇನ್ನೊಂದ್ಸಲ ಕೇಳ್ತಾ ಇದೀನಿ, ನಿನಗೆ ಇಷ್ಟನೇನಪ್ಪ ಈ ಮನೆ ಬಿಟ್ಟು ಬೇರೆ ಮನೆ ಮಾಡ್ಕೊಂಡು ಇರ್ತೀರಾ ನೀನು ನೀನು ಹೆಂಡ್ತೀನೋ? ಹಾಂ, ಈ ಮನೆ ಬಿಟ್ಟು ಹೋಗ್ಬೇಕಾ ನಾವು? ಅಲ್ಲ, ನೀವು ಅಂತಲ್ಲ, ಒಟ್ಟಿನಲ್ಲಿ ಯಾರಾದರೂ ಒಬ್ರು ಬಿಟ್ಟು ಹೋಗ್ಲೇಬೇಕಾಗುತ್ತೆ. ಹಾಂ.
ಅಯ್ಯೋ, ನಮ್ಗೆ ಇಷ್ಟನೇ ಮಾವ, ನಾವೇ ಬೇರೆ ಮನೆಗೆ ಹೋಗ್ತೀವಿ. ಹಾ, ಅವರೇ ಇಲ್ಲೇ ಇರ್ಲೇಳು.
ಇದೇನಪ್ಪ ಎಲ್ಲರನ್ನ ನಿಲ್ಲಿಸ್ಕೊಂಡು ಏನೋ ಹೇಳ್ತಾ ಇದ್ದೀರಾ ಮೀಟಿಂಗು? ಹಾಂ, ಏನಪ್ಪ ಯಾಕೆ ಹಿಂಗೆ ನಿಂತಿದ್ದೀರಾ ಎಲ್ಲನ? ಏನೂ ಇಲ್ಲ ಕಣೋ ರವಿ, ಅದೇ ಇವತ್ತು ಭಾಗ ಹಂಚ್ಕೊಡೋಣ ಅಂತವಲ್ಲ ಮನೆ ಎಲ್ಲನ, ನಿನಗೂ ಸುಂದ್ರಗೂ ಇಬ್ರಿಗೂ ಸಮ ಸಮ ಭಾಗ ಕೊಡೋಣ ಅಂತನ. ಹಾಂ, ಅವತ್ತೇ ಹೇಳಿದ್ನಲ್ವಾ, ಅದಕ್ಕೆ ಇವತ್ತು ಒಳ್ಳೆ ದಿನ ಕಾಲ ಕೂಡ್ ಬಂದೈತೆ. ದೇವಸ್ಥಾನ ತಗೊಂಡು ಪೂಜಾರಪ್ಪರನ್ನು ಕೇಳಿದೆ, ಇವತ್ತು ಒಳ್ಳೇದಾಗುತ್ತೆ, ಶುಭ ದಿನ ಇವತ್ತು ಹಂಚ್ಕೊಡ್ರಿ, ಚೆನ್ನಾಗಿರ್ತಾರೆ ನಿಮ್ಮಿಬ್ರು ಮಕ್ಕಳು, ಚೆನ್ನಾಗಿ ದುಡಿಮೆ ಮಾಡ್ತಾರೆ, ಇನ್ನೂ ನಿಮ್ಮ ಹೆಸ್ರನ್ನ ಮೇಲಕ್ಕೆ ತೊಗೊಂಡೋಗ್ತಾರೆ, ಚೆನ್ನಾಗಿ ದುಡಿತಾರೆ ಇಬ್ರು ಅಂತಾನೆ ಹೇಳಿದ್ರು. ಅದಕ್ಕೆ ಇವತ್ತೇನೆ ಹಂಚ್ಕೊಡೋಣ ಅಂತನ. ಹಾಂ, ನಿಮಗೆ ಇಷ್ಟ ತಾನೇ? ಹೌದಾ? ಅಯ್ಯೋ, ನಮಗೇನೋ ಬೇರೆ ಹೋಗ್ಬೇಕು ಅಂತ ಏನೂ ಇಷ್ಟ ಇಲ್ಲ, ನಿಮ್ಮಿಷ್ಟ. ಅವ್ರಿಗೆ ಸುಂದ್ರನ್ಗೂ ಸುಂದ್ರನ ಹೆಂಡ್ತಿಗೂ ಬೇರೆ ಹೋಗ್ಬೇಕು ಅಂತ ಇಷ್ಟ, ಅದನ್ನು ನಾವ್ಯಾಕೆ ತಪ್ಸೋಣ? ನಿಮ್ಗಿಷ್ಟ ಇದ್ದರೆ ಹಂಚ್ಕೊಡಿ, ನಮಗೇನು ಬೇಜಾರು ಇಲ್ಲ, ಏನೋ ಖುಷಿನೂ ಇಲ್ಲ. ಜೊತೆಗಿದ್ರು ಅಷ್ಟೇ, ಇಲ್ಲದೆ ಇದ್ರು ಅಷ್ಟೇ, ಯಾವತ್ತಿದ್ರು ಬೇರೆ ಆಗ್ಲೇಬೇಕು ತಾನೆ ಒಂದಲ್ಲ ಒಂದು ದಿವಸ. ಅದಕ್ಕೆ ಅವ್ರು ಇಷ್ಟಪಟ್ಟ ಮೇಲೆ ನಾವು ಹಂಚ್ಕೊಡೋಣ ಬಿಡಿ. ಹಾಂ, ಆಮೇಲೆ ನಮ್ಮನ್ನು ಬೈಕಮದ್ ಬೇಡ, ನಾವು ಹೆಂಗೋ ದುಡ್ಕಂತೀವಿ ಬೇರೆ ಹೋಗ್ತಿದ್ವಿ ಅಂತನ ನಮ್ಮನ್ನು ಬೈಕಮದ್ ಬೇಡ ಅವರಿಬ್ರು. ಅವ್ರಿಗಿಷ್ಟ ಅಂದರೆ ಹಂಚ್ಕೊಡಿ. ಹಾಂ, ನಮಗೇನೋ ಅಭ್ಯಂತರ ಇಲ್ಲ.
ಹಂಗೆ ದೊಡ್ಡ ಸೊಸೆನೂ ಕೇಳ್ರಿ, ಆಮೇಲೆ ನಾನು ಕೇಳಲೇ ಇಲ್ಲ, ನಾನು ಈ ಮನೆಗೆ ಸಂಬಂಧಪಟ್ಟವಳು ಅಲ್ವೇನೋ ಅಂತನ ಹೇಳ್ಗಿಳೇಳು. ಯಾಕತ್ತೆ ಹಂಗಂತೀಯ? ನಾನೇ ಯಾಕನ್ಲಿ, ನಮ್ಮ ಯಜಮಾನ್ರು ಹೆಂಗ್ ಹೇಳ್ತಾರೋ ಹಂಗೆ. ನೀವೆಲ್ಲ ದೊಡ್ಡವ್ರ ತೀರ್ಮಾನ ಮಾಡಿದ್ಮೇಲೆ ನಂದೇನಿದೆ, ನಂದೇನು ಅಭ್ಯಂತರ ಏನೂ ಇಲ್ಲ, ಹಂಚ್ಕೊಡಿ ಮಾವ. ಹಾ, ಅವರು ಖುಷಿಯಾಗಿರ್ತಾರೆ ಅಂದ್ರೆ ನಮಗೂ ಸಂತೋಷನೇ. ಒಟ್ನಲ್ಲಿ ಚೆನ್ನಾಗಿದ್ರೆ ಅಷ್ಟೇ ಸಾಕು, ಚೆನ್ನಾಗಿದ್ದಂಗೆನೆ ಬೇರೆ ತಗೊಂಡು ಹೋದ್ರೆ ಹೆಂಗೋ ಕೆಲಸ ಕಾರ್ಯದಾಗ ಅವರು ನಮ್ಮ ಮನೆಗೆ ನಾವು ಅವ್ರ ಮನೆಗೆ ಹೋಗ್ತಾ ಬರ್ತಾ ಇದ್ರೆ ಸಾಕು ಅಷ್ಟೇನೆ, ಇನ್ನೇನು ಬೇಡ.
ಸರಿನಪ್ಪ, ಆಯಿತು, ಇಬ್ರು ಒಪ್ಕೊಂಡ್ಮೇಲೆ ಹಂಚ್ಕೊಡ್ತೀನಿ. ನೀವು ನೀವು ಬುದ್ಧಿವಂತಿಕೆಯಿಂದನ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕು. ಹಾಂ, ಕಳಿಬಾರ್ದು ಯಾವುದೂ. ನೀವು ಇನ್ನೂ ಜಾಸ್ತಿ ಸಂಪಾದನೆ ಮಾಡಬೇಕು. ಏನು ತಿಳಿತಾ ಸುಂದರ, ರವಿ ಇಬ್ರಿಗೂ ಹೇಳ್ತಾ ಇದ್ದೀನಿ. ನೀವು ಅಷ್ಟೇ ಕಣ್ರಮ್ಮ, ಗಂಡ ಹೇಳಿದ ಮಾತು ಕೇಳ್ಕೊಂಡು ಅನುಸರಿಸ್ಕೊಂಡು ಸಂಸಾರ ನಿಭಾಯಿಸ್ಕೊಂಡು ಹೋಗ್ಬೇಕು. ಹಾಂ, ಗಂಡಗೆ ಕಷ್ಟ ಸುಖ ಬಂದ್ರು ಜೊತೆಲಿ ನಿಲ್ಬೇಕು ನೀವಿಬ್ರು. ಹಾಂ.
ಅಯ್ಯೋ ಮಾವ, ನಾನೇ ಇದ್ಮೇಲೆ ನನ್ನ ಗಂಡಗೆ ಯಾವ ಕಷ್ಟ ಬರುತ್ತೆ ಹೇಳಿ, ನಾನೆಲ್ಲ ನೋಡ್ಕೊಂತೀನಿ, ನೀವೇನು ಚಿಂತೆ ಮಾಡಬೇಡಿ, ಹಂಚ್ಕೊಡಿ. ಹಾ, ನಾನೆಲ್ಲ ಇನ್ನೂ ನಿಮ್ಮ <coughs> ವಂಶನ ಇನ್ನು ಉದ್ಧಾರ ಮಾಡ್ತೀನಿ ನಾನು. ನೀವು ಇಷ್ಟು ಸಂಪಾದನೆ ಮಾಡಿರೋದು ಅದನ್ನ ಡಬ್ಬಲ್ ಆಗೋ ಥರ ನಾನು ನೋಡ್ಕೊಂತೀನಿ.
ಸರಿಯಮ್ಮ, ಆಯಿತು. ಆದರೆ ನಮ್ಮ ಸುಂದ್ರಿಗೆ ಒಂದು ಸ್ವಲ್ಪ ಗೊತ್ತಾಗಲ್ಲ, ನೀನೇ ಎಲ್ಲ ನೋಡ್ಕೋಬೇಕು ವ್ಯವಹಾರ ಎಲ್ಲನ. ತೋಟದ ಕೆಲಸ ಆಗಲಿ, ಯಾವುದೇ ವ್ಯವಹಾರ, ದುಡ್ಡಿನ ವ್ಯವಹಾರ ಆಗಲಿ, ಎಲ್ಲ ನಚ್ಕಟ್ಟಾಗೆ ನೀವೇ ಇಟ್ಕೋಬೇಕು.
ಸರಿ ಆಯ್ತು ಮಾವ. ಅಷ್ಟೇ ಅಲ್ಲ, ನಿಮ್ಮ ಅತ್ತೆ ಮಾವನ್ನು ನನ್ನ ಎಲ್ರೂ ಚೆನ್ನಾಗಿ ನೋಡ್ಕೋಬೇಕು. ಆ ನೀವು ಅಣ್ಣ ತಮ್ಮಗಳು ಚೆನ್ನಾಗಿರ್ಬೇಕು. ನೀನು ಶ್ರೀದೇವಿ ಅಕ್ಕ ತಂಗಿರ್ತಾರ ಚೆನ್ನಾಗಿ ಹೊಂದ್ಕೊಂಡು ಹೋಗ್ಬೇಕು. ನೀನು ಅವ್ರ ಮನೆಗೆ ಹೋಗೋದು, ಅವ್ರು ನಿಮ್ಮ ಮನೆಗೆ ಬರೋದು, ಅದೆಲ್ಲ ಮಾಡಬೇಕು. ಜಗಳ ಆಡ್ಕೊಂಬಂಗಿಲ್ಲ. ಅಯ್ಯೋ ಅತ್ತೆ, ಅಣ್ಣ ತಮ್ಮಗಳು ವಾರ್ಗಿತ್ತಿರೋ ಮೇಲೆ ಜಗಳ ಮನಸ್ಸು ಅವೆಲ್ಲ ಬರೋದು ಸರ್ವೇ ಸಾಮಾನ್ಯ. ಅದನ್ನೇನು ಹೇಳ್ಬೇಡ, ಏನೇನು ಹಂಚ್ಕೊಡ್ತೀರಾ ಅಂತನ ಹೇಳ್ರಿ ಜಲ್ದ್ ಜಲ್ದು. ಹಾ, ಅಯ್ಯೋ ಹೇಳೋದ್ ಬೇಡವೇನೆ, ಜಗಳ ಸರ್ವೇ ಸಾಮಾನ್ಯ ಅಂತ ಹೇಳಿ ಸುಮ್ಮನಿದ್ರೆ ಆಗುತ್ತಾ? ಅವ್ರು ಹೆಂಗಾದ್ರೂ ಆಡ್ಕೊಂಡು ಹೆಂಗಾದ್ರೂ ಜಗಳ ಮಾಡ್ಕೊಂಬ್ಲಿ ಅಂತಾನ ಹಂಚ್ಕೊಟ್ಮೇಲೆ ಅನ್ಯೋನ್ಯವಾಗಿ ಇರಬೇಕು, ಅವ್ರದ್ದವ್ರು ಮಾಡ್ಕೊಂಡು. ಹಾ, ಅವ್ರಿಗೆ ಜಾಸ್ತಿ ಕೊಟ್ಟಾರೆ ನಮಗೆ ಕಮ್ಮಿ ಕೊಟ್ಟಾರೆ ಅಂತನ ಯಾರ್ದಾಗೂ ಹೇಳ್ಕೊಂಡು ಓಡಾಡೋದು ಅದೆಲ್ಲ ಮಾಡಬಾರ್ದು.
ಸರಿ ಸರಿ ಆಯಿತು. 3 ಎಕರೆ ಅಡಿಕೆ ತೋಟ ಐತೆ, ಅದರಲ್ಲಿ ನಮಗೆ ನನಗೆ ಜೀವನಾಂಶಕ್ಕೆ ಅಂತ ನನಗೆ, ನಮ್ಮ ಅಮ್ಮಗೆ, ನನ್ನ ಹೆಂಡ್ತಿಗೆ ಮೂರು ಜನಕ್ಕೂ ಸೇರಿ ಜೀವನಾಂಶ ಅಂತ 1 ಎಕರೆ ಇಟ್ಕೊಂಡು ಇನ್ನು 2 ಎಕರೆನ ನಿಮ್ಮಿಬ್ಬರಿಗೆ ಹಂಚ್ಕೊಡ್ತಾ ಇದ್ದೀನಿ. ಆಮೇಲೆ 2 ಎಕರೆ ತೆಂಗಿನ ತೋಟ ಐತೆ, ಅದನ್ನು ನಿಮ್ಮಿಬ್ಬರಿಗೂ ಒಂದೊಂದು ಎಕರೆ. ಆಮೇಲೆ ಖಾಲಿ ಜಮೀನು ಒಂದು ಎಷ್ಟು 4 ಎಕರೆ ಐತೆ, ಇಬ್ರು 2-2 ಎಕರೆ ಏನಾದರೂ ಬೆಳ್ಕೊಳ್ರಿ. ಇಬ್ರಿಗೂ ಬೋರೂ ಬರುತ್ತೆ ಒಂದೊಂದು. ಈಗ 4 ಬೋರ್ ಇದ್ದಾವೆ, 4ರಾಗೆ 2-2 ಬೋರ್ ನೀವು ಹಂಚ್ಕೊಳ್ರಿ ಅಷ್ಟೇ. ಈ ಮನೆ ಯಾರನ್ನ ಒಬ್ರು ತಾಳ್ರಿ ಅಷ್ಟೇನೆ. ಯಾರು ತಾಂತೀರಾ? ನಾವೇ ಇರ್ತೀವಪ್ಪ ಈ ಮನೇಲಿ. ಹಾಂ, ನೀನು, ಅಮ್ಮಯ್ಯ, ಅಜ್ಜಿ ಎಲ್ರೂ ನಮ್ಮ ಜೊತೆಲೇ ಇರಿ. ಹಾಂ, ಹೌದಾ? ಸರಿನಪ್ಪ, ಆಯಿತು, ನೀವೇ ತಗೊಳ್ರಿ. ಹಾಂ, ನಮ್ಮ ಜೀವನಾಂಶಕ್ಕೆ 1 ಎಕರೆ ಅಡಿಕೆ ತೋಟ ತಗೊಂಡಿರೋದ, ಅದನ್ನು ನಾವಿರೋವರೆಗೂ ನಿನಗೆ ಸಿಗುತ್ತೆ. ಹಾಂ.
ಅಯ್ಯೋ, ಅದೆಂಗೆ ನೀನೇ ನಿರ್ಧಾರ ಮಾಡಿಬಿಟ್ರೆ? ನಾನು ಸುಂದ್ರನ್ ಜೊತೆಗಿರ್ತೀನಪ್ಪ. ನಾನು ಇವ್ರ ಜೊತೆಗಿರಲ್ಲ, ನನಗೆ ಮಂಜಿ ಜೊತೆಗಿರಕ್ಕೆ ಇಷ್ಟ. ಯಾಕತ್ತೆ ಹಂಗಂತೀಯ? ನಾವೇನ್ ಚೆನ್ನಾಗಿ ನೋಡ್ಕೊಂಬಲ್ವಾ ನಿಮ್ಮನ್ನ? ಹಾ, ಎಲ್ರನ್ನೂ ಚೆನ್ನಾಗಿ ನೋಡ್ಕೊಂತೀವಿ ಬಿಡಿ. ಮಾವನು ನಮ್ಮ ಜೊತೆಲೇ ಇರ್ತಾರೆ, ನೀವು ಇಲ್ಲೇ ಇರಿ. ತಿರ್ಗಾ ನೀವೊಂದ್ ಕಡೆಗೆ ಮಾವ ಒಂದ್ ಕಡೆಗಾದ್ರೆ ಯಾರನ್ನ ಏನನ್ನಲ್ಲ, ಗಂಡ ಹೆಂಡ್ತಿ ನೋಡಪ್ಪ, ಅಪ್ಪ ಅಮ್ಮನ ಬೇರೆ ಬೇರೆ ಮಾಡ್ಯವ್ರಿ ಅಂತ ಅನ್ಕೊಳಲ್ವಾ?
ಹ್ಞೂ ಕಣೆ ಜಯಿ, ನಾವಿಬ್ರು ಇದೇ ಮನೆಗಿರೋಣ. ನಾವು ಹುಟ್ಟಿ ಬೆಳೆದಿದ್ದ ಮನೆ ಇದು. ಸುಂದ್ರನೂ ಮಂಜಿನೂ ಯಾವುದಾದ್ರೂ ಬೇರೆ ಮನೆ ಮಾಡ್ಕೊಂಡಿರ್ತಾರೆ. ಹಾಂ, ಅಲ್ಲಿವರೆಗೂ ಒಂದು ಹೊಸ ಮನೆ ಕಟ್ಟಿಸೋಕ್ಕಾಗುತ್ತೆ ಅವ್ರಿಗೂ. ಹಾಂ, ಬೇರೆ ಆಗ್ತಾರಲ್ವಾ, ಒಂದಿಷ್ಟು ದುಡ್ಡು ನೋಡ್ಕೊಂಡು ಯಾವುದಾದ್ರೂ ಬೇರೆ ಮನೆ ಕಟ್ಸ್ಕೊಡೋಣ. ಅಲ್ಲಿವರೆಗೂ ಯಾವುದಾದ್ರೂ ಒಂದು ಬಾಡಿಗೆ ಮನೇಲಿ ಇರಲಿ. ಹಾಂ, ಒಂದು ಒಳ್ಳೆ ಮನೆನೇ ಮಾಡ್ಕೊಡ್ತೀನಿ ನಾನೇನೆ.
ಅಯ್ಯೋ, ನಾನಂತೂ ಇರಲ್ಲಪ್ಪ ಅವಳ ಜೊತೆಗೆ. ಅವಳ ಕೈಯಲ್ಲಿ ನನಗೆ ಹೊಂದ್ಕೊಂಬಕ್ಕಾಗಲ್ಲ. ನನಗೆ ಮಂಜಿನೇ ಸರಿ, ಸುಂದ್ರಾನೇ ಸರಿ. ಹಾ, ರವಿ ಏನೋ ಚೆನ್ನಾಗಿ ನೋಡ್ಕೊಂತಾನೆ ನನ್ನ ಮಗ, ಅವನಿಗೂ ನನ್ನ ಮೇಲೆ ಇಷ್ಟ ಐತೆ. ಆದ್ರೆ ಅವಳನ್ನ ನಾನು ನಂಬಕ್ಕಾಗಲ್ಲ. ನನ್ನ ಮೇಲೆ ಹಂಗೇನೆ ಅಲ್ಲಿ ಮಸೀತಿರ್ತಾಳೆ ಯಾವಾಗ್ಲೂ. ಅದಕ್ಕೆ ನಾನಂತೂ ಇವನ್ ಜೊತೆಗೆ ಇರ್ತೀನಿ, ನೀನ್ ಬೇಕಂದ್ರೆ ಇಲ್ಲೇ ಇರು.
ಸರಿ ಆಯ್ತು, ನಿನ್ನಿಷ್ಟ. ನೀನು ಯಾರು ತಗಾದ್ರೂ ಇರು, ನಾನಂತೂ ಇದೇ ಮನೆಗೆ ಇರ್ತೀನಿ. ಈ ಮನೆಗೆ ಯಾರು ಇರ್ತಾರೋ ಅವ್ರ ಜೊತೆಗೆ ನಾನು ಇರೋದು. ಹಾಂ, ನಮ್ಮ ಅಮ್ಮ ಇನ್ನೂ ನನ್ನ ಜೊತೆಗೆ ಇರುತ್ತೆ.
ನಾನೇನಿಲ್ಲಪ್ಪ, ನಾನು ಅವನ ಜೊತೆ ಅವ್ರ ಮನೆಗಾದ್ರೂ ಇರ್ತೀನಿ, ಇಲ್ಲಾದ್ರೂ ಇರ್ತೀನಿ. ಒಟ್ಟಿನಲ್ಲಿ ಎರಡು ಕಡೆನೂ ಇರ್ತೀನಿ ನಾನು. ಇಂಥವ್ರ ಮನೆಗೆ ಇರ್ತೀನಿ ಅಂತ ಹೇಳಲ್ಲ ನಾನು. ಹಾ.
ಹೌದಜ್ಜಿ, ಹಂಗೆ ಇರ್ರಿ. ಹಾಂ, ಅಪ್ಪ ಅಮ್ಮ ನೀವು ಅಷ್ಟೇನೆ, ಎಲ್ಲಾದರೂ ಇರ್ರಿ, ಅಲ್ಲಾದರೂ ಇರ್ರಿ, ಇಲ್ಲಾದರೂ ಇರ್ರಿ. ನಿಮಗೆ ಯಾರು ನಮ್ಮ ಮನೆಗೆ ಬರಬೇಡ ಅಂತ ಯಾರು ಹೇಳಲ್ಲ. ಹಾಂ, ನಿಮಗೆ ಬಿಟ್ಟಿರೋ 1 ಎಕರೆ ಅಡಿಕೆ ತೋಟದಾಗ ಬರೋಂಥ ದುಡ್ಡೆಲ್ಲ ನೀವೇ ಇಟ್ಕೊಳ್ರಿ, ನಿಮ್ಮ ಖರ್ಚಿಗೆ ಬಳಸ್ಕೊಳ್ರಿ. ಏನಾದರೂ ಹೆಚ್ಚಾಗಿದ್ದರೆ ನಮಗೆ ಏನಾರು ಬೇಕು ಅಂದರೆ ಕೊಡಿವ್ರಂತೆ ಅಷ್ಟೇನೆ. ನಮ್ಗೇನು ಕೊಡಬೇಡ್ರಿ. ನಿಮಗೆ ಕೊಟ್ಟಿರ್ತಕ್ಕಂಥ 1 ಎಕರೆ ಜಮೀನಾಗೆ ಬರೋ ಆದಾಯನ ನಮ್ಗೇನು ಕೊಡಬೇಡ್ರಿ, ನಿಮ್ಮನ್ನು ನಾವೇ ನೋಡ್ಕೊಂತೀವಿ. ಹಾಂ.
ಹ್ಞೂ ಸರಿ ಆಯ್ತು ಮಾವ. ಆದ್ರೆ ಒಡವೆ ದುಡ್ಡು ಎಲ್ಲ ಏನು ಇಲ್ವಾ ಮಾವ?
ಐತಮ್ಮ, ಅದೆಲ್ಲ ಐತೆ. ಅದನ್ನು ಒಂದು ದಿವಸ ಎಲ್ಲರೂ ಕರೆದು ಹಂಚ್ಕೊಡ್ತೀನಿ. ಈಗ ಸದ್ಯಕ್ಕೆ ಹೊಲ ಮನೆ ಹಂಚಿದೀವಿ. ಈಗ ಒಂದು ಯಾವುದಾದ್ರೂ ಒಂದು ಬಾಡಿಗೆ ಮನೆ ನೋಡ್ರಿ ನೀವಿರಕ್ಕೆ. ಹಾಂ, ಅದಕ್ಕೆ ಬಾಡಿಗೆ ಅಡ್ವಾನ್ಸು ಪಡ್ವಾನ್ಸು ಎಲ್ಲನ ನಾನೇ ಕೊಡ್ತೀನಿ. ಹಾಂ, ಆಮೇಲೆ ನಿಮಗೆ ನಿಮ್ಮ ಕೈಯಾಗೆ ವ್ಯವಹಾರ ಬಂದಮೇಲೆ ಒಂದು ತಿಂಗಳಾದಮೇಲೆ ನೀವು ಅಡಿಕೆ ಗಿಡ ತೋಟದಾಗೆ, ತೆಂಗಿನ ತೋಟದಾಗೆ, ಜಮೀನಾಗೆ ನಾನು ಬೆಳೆದಾಗ ಆಮೇಲೆ ದುಡ್ಡು ಬಂದಮೇಲೆ ನೀವೇ ಕಟ್ಕೊಂಡು ಹೋಗಿರಂತೆ. ಒಂದು ತಿಂಗಳು, ಒಂದು 3 ತಿಂಗಳು ನಾನೇ ಕಟ್ತೀನಿ ಬಾಡಿಗೆನ, ನೀವೇನು ಚಿಂತೆ ಮಾಡಬೇಡ್ರಿ. ಹಾಂ.
ಸರಿ ಆಯ್ತು ಮಾವ. <laughs> ಸರಿ, ಈಗಲೇ ನಾವು ಬಾಡಿಗೆ ಮನೆ ನೋಡ್ಕೊಂಡ್ ಬರ್ತೀವಿ ಒಂದ. ಅತ್ತೆ ಬನ್ನಿ ಅತ್ತೆ, ನಾವು ಹೋಗಿ ಬಾಡಿಗೆ ಮನೆ ನೋಡೋಣ. ದುಡ್ಡು ಒಡವೆ ಎಲ್ಲ ನಾ ಯಾವತ್ತಾದ್ರೂ ಇನ್ನೊಂದ್ ದಿವಸ ತಂದು ಹಂಚ್ಕೊಡಿ ಮಾವ. ಹಾ, ನಮ್ಗೂನು ಏನಾದ್ರೂ ಅವಶ್ಯಕತೆ ಇರುತ್ತಲ್ವಾ, ತೋಟಕ್ಕೆ ನನ್ ಗೊಬ್ಬರ ಹಾಕ್ಸೋದು, ಆಳುಗಳಿಗೆ ದುಡ್ಡು ಕೊಡೋದು ಅದೆಲ್ಲನ.
ಸರಿನಮ್ಮ, ಆಯಿತು. ಹ್ಞೂ, ಇನ್ನೇನಾದರೂ ಐತಾ? ಇನ್ನೇನಾದರೂ ಕೇಳೋದೈತಾ? ಏನು ಜಯಿ?
ಇನ್ನೇನು ಇಲ್ಲ, ಅದೇ ದುಡ್ಡು ಒಡವೆ ಎಲ್ಲನ ನನಗೆ ಬಂದಿರೋ ನಂತವ್ರ ಮನೆಗೆ ಬಂದಿರೋದೆಲ್ಲ ನಾನು ಇಟ್ಕೊಂತೀನಿ, ನನ್ನ ಹತ್ರನೇ ಇರಲಿ. ನಿಮ್ಮ ಮನೆಗೆ ನಿಮ್ಗೆ ಇಲ್ಲಿ ದುಡ್ದು ಇಲ್ಲಿ ಮಾಡಿಸ್ಕೊಂಡ್ರಿ ಅಂತದ ಮಕ್ಳಿಗೆ ಹಂಚ್ಕೊಡು ಅಷ್ಟೇನೆ. ಹಾಂ, ನಮ್ಮ ಸುಂದ್ರಿಗೆ ಒಂದಿಟ್ಟು ಜಾಸ್ತಿ ಕೊಡಬೇಕು ಅಷ್ಟೇ. ಯಾಕಂದ್ರೆ ಅವನಿಗೆ ಪಾಪ ಏನು ಗೊತ್ತಾಗಲ್ಲ ಅಷ್ಟು, ಅವನಿಗೆ ತಿಳುವಳಿಕೆ ಕಡಿಮೆ. ಹಂಗಾಗಿ ಅವನ್ನ ಮಂಜಿ ನೋಡ್ಕೋಬೇಕಲ್ಲ, ಹಂಗಾಗಿ ಅವನು ಒಂದಿಷ್ಟು ದುಡ್ಡು ಒಡವೆ ಅವನಿಗೆ ಜಾಸ್ತಿ ಕೊಡಬೇಕು. ಹಾಂ, ಮಂಜಿನೂ ಒಳ್ಳೆಯವಳಲ್ವಾ, ಅವಳು ಬಂದಾಗಿಂದ ಒಳ್ಳೇದಾಗೈತೆ. ನಮ್ಮ ಸುಂದ್ರನೂ ಎಲ್ಲ ಬುದ್ಧಿವಂತಿಕೆಯಿಂದಾನೆ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ಅದಕ್ಕೇನೆ. ಹಾಂ,
ಅದೇ ಹಂಗೆ ಒಬ್ರಿಗೊಂದು ಒಬ್ರಿಗೊಂದು ಮಾಡೋಕ್ಕಾಗುತ್ತೆ? ಇಬ್ರು ಮಕ್ಕಳು ಅಂದಮೇಲೆ ಇಬ್ರಿಗೂ ಸಮಸಮಾನ ಹಂಚ್ಬೇಕು.
ಹ್ಞೂ, ಆಮೇಲೆ ನಮ್ಮ ರಾಣಿಗೆ ಈ ಏನಾದ್ರೂ ಸರಾಗಿರ ಏನಾನ ಮಾಡಿಸ್ಕೊಡ್ಬೇಕು. ಹಾಂ, ಅವಳು ಮಗಳೇ ತಾನೇ ಈ ಮನೆಗೆ ಹುಟ್ಟಿರೋಳು, ಅವಳಿಗೇನು ಕೊಡಲ್ವಾ?
ಅವಳಿಗೂ ಕೊಡೋಣ, ಅವಳಿಗೂ ಈ ಮನೆ ಮಗಳೇನೆ, ಅವಳಿಗೇನಾದ್ರೂ ಒಡವೆ ಮಾಡಿಸ್ಕೊಡೋಣ ಅಳಿ ಅಂದ್ರಿಗೂ ಮತ್ತೆ ರಾಣಿಗೂ. ಹಾಂ.
ಹ್ಞೂ ಸರಿ ಆಯ್ತು. ಹ್ಞೂ, ಮರಿಬೇಡ, ರಾಣಿಗೂ ಒಳೆಯಂದ್ರಿಗೂ ಒಡವೆ ಮಾಡಿಸ್ಕೊಡೋದ. ಹಾಂ, ತವ್ರ ಮನೆಯಿಂದ ಏನು ಕೊಟ್ಟಿಲ್ಲ ಅಂತನ ಅಲ್ಲಿ ಅತ್ತೆ ಮನೆಗೆ ಅಂಗಿಸ್ತಾರಂತೆ. ಈಗಲಾದ್ರೂ ಬಾಡಿಗೆ ಎಲ್ಲ ಹಂಚ್ಕೊಡ್ತಾ ಇದೆಯಲ್ಲ, ಈಗಲಾದ್ರೂ ಅವಳಿಗೆ ತವ್ರ ಮನೆಯಿಂದನ ಕೊಡಬೇಕು ನಾವು ಹುಡುಗರೇನ ಏನಾದ್ರೂ. ಮದ್ವೆಗೂ ಏನು ಕೊಡ್ಲಿಲ್ಲ, ಏನೂ ಇಲ್ಲ, ಆಮೇಲೂ ನಾವು ಏನು ಮಾಡಲಿಲ್ಲ ಅವ್ರಿಗಾಗಿನ. ಹಾಂ, ನನ್ನ ಮಗಳೂ ಚೆನ್ನಾಗಿರ್ಬೇಕು. ಚೆನ್ನಾಗಿರ್ತಾಳೆ ಹೇಳೆ ಜಯ್ಯಿ, ಅವ್ರ ಮನೆ ಕಡೆಗೂ ಚೆನ್ನಾಗೇ ಇದ್ದಾರೆ, ಅವ್ರ ಗಂಡನೂ ಚೆನ್ನಾಗಿ ದುಡಿತಾನೆ, ಅಡಿಕೆ ವ್ಯಾಪಾರ ಮಾಡ್ತಾರೆ, ಅವ್ರದ್ದು ಅಡಿಕೆ ತೋಟ ಐತೆ, ಏನು ಅವ್ರಿಗೇನು ಬಂದೈತೆ, ಚೆನ್ನಾಗಿದ್ದಾರಲ್ಲ. ಹಾಂ, ಹ್ಞೂ ಚೆನ್ನಾಗಿದ್ದಾರೆ. ಆದ್ರೂ ತವ್ರ ಮನೆ ಕಡೆಯಿಂದನ ಕೊಡ್ಬೇಕಲ್ಲ ನಾವು, ಕೊಡ್ಬೇಕಾಗಿರೋದೆಲ್ಲನ ಹೆಣ್ಮಗಳು ಅಂತ ಹೇಳಿ ಅವಳಿಗೇನು ಕೊಡ್ದಲೆ ಹಂಗೆ ಇವ್ರಿಗೆ ಬರೀ ಎಲ್ಲ ಗಂಡ್ಮಕ್ಳಿಗೆ ಹಂಚ್ಕೊಟ್ಬಿಟ್ರಿ ಏನು ಅವಳೇ ನೀ ಮನೆಗೆ ಹುಟ್ಟಿಲ್ವೇ? ಅವಳಿಗೂ ಕೊಡ್ಬೇಕು. ಹಾ.
ಸರಿ ಆಯಿತು, ಕೊಡ್ತೀನಿ, ಇನ್ನೇನು ಚಿಂತೆ ಮಾಡಬೇಡ. ಹಾಂ, ಹೋಗಮ್ಮ ಶ್ರೀದೇವಿ, ಎಲ್ಲರಿಗೂ ಯಾತನ ಶರ್ಬತ್ತ ಯಾತನ ಮಾಡ್ಕೆ ಬರಗಮ್ಮ.
ಸರಿ ಆಯ್ತು ಮಾಮ, ಎಲ್ಲ ಕುತ್ಕೊಂಡಿರ್ರಿ, ಮಾಡ್ಕೊಂಬರ್ತೀನಿ. ಹಾ, ಅಂತೂ ಇಂತೂ ಸುಂದ್ರ, ನೀನ್ ಹೆಂಡತಿ ಭಾಗ ತೆಗ್ಸ್ಬಿಟ್ಲು, ನೀನು ಎಲ್ಲ ಕೆಲಸನ ಮಾಡ್ಕೊಂಡು ಚೆನ್ನಾಗಿ ದುಡಿಬೇಕು, ಹಂಗ ಹೊಸ ಮನೆ ಕಟ್ಟಿಸ್ಬೇಕು. ಹಾ, ನಾನು ನಿಮ್ ಜೊತೆ ಇರ್ತೀನಿ, ನೀವೇನ್ ಚಿಂತೆ ಮಾಡಬೇಡ್ರಿ, ನೀವಿಬ್ರು ದುಡ್ದು ಚೆನ್ನಾಗಿ ಸಂಪಾದನೆ ಮಾಡೋದ್ ಕಲ್ತ್ಕೊಳ್ರಿ. ಹಾ.
ಸರಿ ಅಮ್ಮ, ಆಯಿತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.